Hi friends, very good morning. ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಒಂದು ಸಂಬಂಧಪಟ್ಟ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಚರ್ಚೆ ಮಾಡ್ತೇನೆ ಮಿತ್ರ. ನನ್ನ ಹಿಂದೆ ನೀವು ನೋಡ್ತಾ ಇದ್ದೀರಾ, ಒಂದು ವಾಲ್ ಮೇಲೆ ಡೆಕೋರೇಷನ್ ವುಡನ್ ವುಡ್ಡಲ್ಲಿ ಡೆಕೋರೇಟ್ ಮಾಡ್ತಾ ಇದ್ದೀನಿ. ಸೊ ಈ ಇದೇ ಟಾಪಿಕ್ ಮೇಲೆ ಇವತ್ತು ನಾನು ಮಾತನಾಡ್ತೇನೆ ಮಿತ್ರ. ನಾನು ಕಳೆದ ಎರಡು ಸಾವಿರದ ಹನ್ನೆರಡರಿಂದ ಸೋಷಿಯಲ್ ಮೀಡಿಯಾ ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಬಟ್ ನನ್ನ ಎಲ್ಲ ವೀಡಿಯೋಸು ಒಂದು ಪೀಕ್ ಲೆವೆಲಲ್ಲಿ ಹೋಗಿರೋದು ಎರಡು ಸಾವಿರದ ಹದಿನೇಳರ ನಂತರ ಮಿತ್ರ. ಈ ಎರಡು ಸಾವಿರದ ಹದಿನೇಳರಿಂದ ಆಲ್ಮೋಸ್ಟ್ ಈಗ ಎರಡು ಸಾವಿರದ ಇಪ್ಪತ್ತೈದು, ಆಲ್ಮೋಸ್ಟ್ ಎಂಟು ವರ್ಷ ಆಗಕ್ಕೆ ಬಂತು. ಓಕೆ, ಈ ಎಂಟು ವರ್ಷಗಳಲ್ಲಿ ನಾನು ಹೆಚ್ಚು ದುಡ್ಡು ಇದಕ್ಕೆ ಖರ್ಚು ಮಾಡೇ ಇಲ್ಲ. ಯಾವುದಕ್ಕೆ? ಯೂಟ್ಯೂಬ್ ವಿಡಿಯೋ ಮಾಡೋಕ್ಕೆ. ಕೆಲವರು ಇಪ್ಪತ್ತು ಮೂವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿಬಿಟ್ಟು ತಮ್ಮ ರೂಮನ್ನು ಸ್ಟುಡಿಯೋ ಥರ ಮಾಡ್ಕೊತಾರೆ, ಅಥವಾ ಸೌಂಡ್ ಅಬ್ಸಾರ್ಪ್ಷನ್ ಅಕಾಸ್ಟಿಕ್ಸ್ ಹಾಕ್ತಾರೆ, ಒಳ್ಳೊಳ್ಳೆ ಮೈಕ್ ತೊಗೊತಾರೆ, ಸ್ಟುಡಿಯೋ ಲೈಟ್ಸ್ ತೊಗೊತಾರೆ. ಸೊ ಕಳೆದ ಎಂಟು ವರ್ಷಗಳಲ್ಲಿ ನಾನು ಒಂದೇ ಒಂದು ರೂಪಾಯಿ ಕೂಡ ಇದಕ್ಕೆ ಖರ್ಚು ಮಾಡಿಲ್ಲ ಮಿತ್ರ. ಸಾಮಾನ್ಯವಾಗಿ ನಾನು ಪ್ರತಿನಿತ್ಯ ಯೂಸ್ ಮಾಡುವಂತಹ ಮೊಬೈಲಿಂದನೇ ಮಾಡಿದ್ದೀನಿ. ಇವತ್ತು ಕೂಡ ನೀವು ಮೈಕು ಇತ್ತೀಚೆಗೆ ನೋಡ್ತಾ ಇದ್ದೀರಾ. ಕಳೆದ ಎಂಟು ವರ್ಷದಲ್ಲಿ ಮಾಡಿರುವಂಥ ಅಷ್ಟೂ ವಿಡಿಯೋಸ್ ನೀವು ಚೆಕ್ ಮಾಡಿ, ಯಾವುದೇ ರೀತಿಯಾದ ಮೈಕು ನಿಮಗೆ ಕಾಣಿಸೋದಿಲ್ಲ. ಸೊ ಇವತ್ತು ಏನು ಟಾಪಿಕ್ ಏನು ಅಂದರೆ, ಆ್ಯಕ್ಚುಲಿ ಯಾಕೆ ನಾನು ಯಾಕೆ ಇಷ್ಟು ವರ್ಷ ಇಷ್ಟು ಇದನ್ನೆಲ್ಲ ಮಾಡಲಿಲ್ಲ, ಈಗ ಯಾಕೆ ಮಾಡಲಿಲ್ಲ, ಮಾಡ್ತಾ ಇದ್ದೀನಿ ಅಂದರೆ, ನಾನು ತುಂಬ ಸರಿ ಹೇಳಿದ್ದೀನಿ, ನಿಮ್ಮ ಹತ್ರ ಎಷ್ಟೇ ದುಡ್ಡಿದ್ರೂ ಕೂಡ ಏನಾದರೂ ಪರ್ಚೇಸ್ ಮಾಡಲಿಕ್ಕೆ, ಏನಾದರೂ ಕೆಲಸ ಕಾರ್ಯ ನಿಮಿತ್ತ ಮಾಡಲೇಬೇಕಾದ್ರೆ ಅದಕ್ಕೆ ಬಲ ಬರಲೇಬೇಕು, ಗ್ರಹಗತಿಗಳು ಚೇಂಜ್ ಆಗಲೇಬೇಕು ಅನ್ನೋದು ನನ್ನ ವಾದ ಇತ್ತು. ಅದು ಇವತ್ತಿಗೂ ಕೂಡ ನಾನು ಒಪ್ಕೊಂತೀನಿ ಮಿತ್ರರೆ. ನಿಮ್ಮ ಹತ್ರ ಎಷ್ಟೇ ದುಡ್ಡಿರಲಿ, ಇದು ಭಾಳ ಅಂದರೆ ಅಬ್ಬಬ್ಬ ಅಂದರೆ ನಾನು ಟೋಟಲ್ ಎಕ್ಸ್ಪೆಂಡಿಚರ್ ಒಂದು ಲಕ್ಷ ಆಗ್ತಾ ಇದೆ. ಬಟ್ ನನ್ನ ಹತ್ರ ಇದಕ್ಕಿಂತಲೂ ಇಪ್ಪತ್ತು ಪಟ್ಟು ದುಡ್ಡು ಎಷ್ಟೋ ವರ್ಷಗಳಿಂದ ಇದೆ, ಹತ್ತು ಪಟ್ಟು ದುಡ್ಡು ಎಷ್ಟೋ ವರ್ಷಗಳಿಂದ ಇದೆ. ಬಟ್ ನನಗೆ ಯಾವತ್ತೂ ಕೂಡ ಮಾಡಬೇಕು ಅಂತ ಅನಿಸ್ಲಿಲ್ಲ, ಅಥವಾ ಅದನ್ನು ಇನಿಷಿಯೇಟ್ ಇನಿಷಿಯೇಷನ್ ತೆಗೆದುಕೊಳ್ಳುವಂಗೆ ಯಾವತ್ತೂ ಕೂಡ ನನಗೆ ಬರಲೇ ಇಲ್ಲ ಅದು ತಲೆಯಲ್ಲಿ, ಮಾಡಬೇಕು ಮಾಡಬೇಕು ನಾನು ಏನಾದರೂ ಅಂತ. ನಡೀತಾ ಇತ್ತು ಗಾಡಿ ಅಂತ ನಡೆಸ್ತಾ ಇದ್ದೆ. ಯಾಕೆ ಈಗ ಯಾಕೆ ಸಡನ್ ಆಗಿ ಚೇಂಜ್ ಆಯಿತು ಅಂದರೆ, ಇದಕ್ಕೂ ಕೂಡ ಗ್ರಹಗತಿನೇ ಕಾರಣ. ಮತ್ತೆ ಸಾಮಾನ್ಯವಾಗಿ ಈಗ ನಂದು ಕೇತು ಮಹಾದಶೆ ಒಳಗಡೆ ರಾಹು ಅಂತರ್ದಶ ನಡೀತಾ ಇದೆ, ಅದರೊಳಗಡೆ ಶನಿಯ ಪ್ರತ್ಯಂತರ್ದಶ ಬಂದಿದೆ. ಈ ಶನಿಯ ಪ್ರತ್ಯಂತರ್ದಶದಲ್ಲಿ ಶನಿ ನಾಲ್ಕನೇ ಮನೆಯಲ್ಲಿ ಗೋಚಾರ ಆಗ್ತಾ ಇದ್ದಾನೆ. ಯಾವಾಗ ಯಾವಾಗ ಯಾರ್ಯಾರ ಜಾತಕದಲ್ಲಿ ನಾಲ್ಕನೇ ಮನೆಯಲ್ಲಿ ದೊಡ್ಡ ಗ್ರಹಗಳು ಗುರು, ಶನಿ, ರಾಹು, ಕೇತು ಅವರ ದಶಾ, ಮಹಾದಶ, ಪ್ರತ್ಯಂತರ್ದಶ ನಡೆಯುವಾಗ ಅಲ್ಲಿ ಗೋಚಾರವೂ ಕೂಡ ಅದೇ ಮನೆಯಲ್ಲಿ ನಡೀತಾ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಅವರು ಭೂಮಿ, ಮನೆ, ಕಮರ್ಷಿಯಲ್ ಕಾಂಪ್ಲೆಕ್ಸು, Agricultural land, interior designing, exterior designing, civil, real estate, ಆರ್ಕಿಟೆಕ್ಚರ್ಗೆ ಸಂಬಂಧಪಟ್ಟ ಫೀಲ್ಡ್ಸ್ಗಳಲ್ಲಿ ಬದಲಾವಣೆ ನೋಡ್ಲಿಕ್ಕೆ ಸಿಗುತ್ತೆ. ಬದಲಾವಣೆ in the sense not only positive, negative ಕೂಡ ನೆನ್ಪಿಟ್ಕೊಳ್ಳಿ. ಓಕೆ, ಎಷ್ಟೊಂದು ಜನ ಭೂಮಿ ರಿಲೇಟೆಡ್ ದುಡ್ಡು ಕೊಟ್ಟು ಸಿಕ್ಕಾಕೊಂತಾರೆ. ಎಷ್ಟೋ ಜನ ಜನರು ಭೂಮಿಗೆ ರಿಲೇಟೆಡ್ಡು ಆ ಭೂಮಿ ಆಲ್ರೆಡಿ ಮೂರ್ನಾಲ್ಕು ಜನರಿಗೆ ಮಾರಿರ್ತಾರೆ, ಸೇಮ್ ಭೂಮಿನೇ ಇವರು ಕೂಡ ಟೋಪಿ ಹಾಕಿರ್ತಾರೆ. ಸೊ ಅಥವಾ ಅರ್ಧಂಬರ್ಧ ದುಡ್ಡು ಕೊಟ್ಟಿರ್ತಾರೆ, ಅವ್ನು ದುಡ್ಡು ಇಸ್ಕೊಂಡವನು ಸತ್ತೋಗ್ಬಿಡ್ತಾನೆ. ಸಾಕಷ್ಟು ಫ್ರಾಡ್ಸು ಭೂಮಿ ರಿಲೇಟೆಡ್ ವಿಷಯಗಳಲ್ಲಿ ಆಗ್ತವೆ. ರೋಡ್ ಟೆಂಡರ್ ಹಿಡಿದಿರ್ತಾರೆ, ಕಂ ಮಾಡ್ತಾರೆ, ಆಮೇಲೆ ಸರ್ಕಾರ ಚೇಂಜ್ ಆಗ್ಬಿಡುತ್ತೆ. ಸೊ ಈ ಥರದ ಸಮಸ್ಯೆಗಳು ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಇವೆಲ್ಲ ನೆಗೆಟಿವ್ ಅಲ್ಲಿ ಬರ್ತದೆ. ಪಾಸಿಟಿವ್ ಅಂತ ಬಂದ್ರೆ ಭೂಮಿ ಖರೀದಿ ಮಾಡ್ಬೋದು. ಭೂಮಿ ಅಂದ್ರೆ ನೆನ್ಪಿಟ್ಕೊಳ್ಳಿ, ಏನೋ ಆಲಿಶಾನ್ ದೊಡ್ಡ ಮ್ಯಾನ್ಷನ್ನು ಅರಮನೆ ಥರ ಅಲ್ಲ. ಟೆನ್ ಬೈ ಟೆನ್ ಸೈಟು ಕೂಡ ಅದರಲ್ಲೇ ಬರುತ್ತೆ. ಇವನ್ ಹಳೆ ಮನೆ ಒಡೆದಾಕಿ ಹೊಸ ಮನೆ ಕಟ್ಟೋದು ಅದರಲ್ಲೇ ಬರುತ್ತೆ. ಅಥವಾ ನನ್ನ ಹಾಗೆ ಚಿಕ್ಕದೊಂದು ಒಂದು ಲಕ್ಷ ರೂಪಾಯಿದಲ್ಲೇ, ಯಾಕಂದ್ರೆ ಶನಿ ಓಲ್ಡ್ ಹಳೆಯ ವಸ್ತುಗಳನ್ನು ರೆನೋವೇಟ್ ಮಾಡ್ತಾನೆ, ಹಳೆಯ ವಸ್ತುಗಳನ್ನು ಖರೀದಿ ಮಾಡ್ತಾನೆ, ಹಳೆಯ ವಾಹನಗಳನ್ನು ಖರೀದಿ ಮಾಡಿಸೋದು ಶನಿ ನಾಲ್ಕನೇ ಮನೆಯಲ್ಲಿ ಮಿತ್ರ. ಸೆಕೆಂಡ್ ಹ್ಯಾಂಡ್ ವಾಹನಗಳ ಸೇಲ್ಸ್ ಅಂಡ್ ಸರ್ವಿಸ್ ಕೂಡ ನಾಲ್ಕನೇ ಮನೆಯಲ್ಲಿ ಶನಿ ಕೂತ್ಕೊಂಡು ಮಾಡ್ತಾನೆ. Vintage home decoration, vintage vehicles sales, service and decoration ಇದೆಲ್ಲವೂ ಕೂಡ ಶನಿ ನಾಲ್ಕನೇ ಮನೆಯಲ್ಲಿ ಕೂತ್ಕೊಂಡು ಮಾಡಿಸ್ಬೋದು. ಇವನ್ ರಾಹು ಕೇತು ಯಾರೇ ಬಂದರೂ ಕೂಡ ಮಾಡಿಸ್ಬೋದು. ಬಟ್ ಶನಿ ಅಂತ ಬಂದ್ರೆ ಓಲ್ಡ್. ಓಕೆ, ಇದು ಆಲ್ರೆಡಿ ಮನೆ, ಹಳೆ ಮನೆ, ಆಲ್ರೆಡಿ ಎರಡು ವರ್ಷ ಆಯ್ತು ಕಟ್ಟಿ, ಈಗ ರೆನೋವೇಷನ್ ಯಾಕೆ ಆಗ್ತಾ ಇದೆ ಅಂದ್ರೆ ಶನಿ ನಾಲ್ಕನೇ ಮನೆಯಲ್ಲಿ ಗೋಚಾರ. ಸೊ ಈ ಥರ ಜಾತಕದಲ್ಲಿ ಆಗುತ್ತೆ. Not only huge big ದೊಡ್ಡದಾಗಿ ಆಗಬೇಕು ಅಂತ ಏನು ಆಸೆ ಇಲ್ಲ. ಓಕೆ, ಚಿಕ್ಕ ಪುಟ್ಟ ಲೆವೆಲಲ್ಲಿಯೂ ಕೂಡ ಆಗ್ತವೆ ನಮ್ಮ ಗ್ರಹಗತಿಗಳ ಅನುಸಾರವಾಗಿ. ಓಕೆ, ಸೊ ಇಲ್ಲಿ ಹಿಂದೆ ಯೂಸ್ ಮಾಡಿರುವಂತಹ ಪ್ಲೈವುಡ್ ಕಲರ್ ಕೂಡ ನೀವು ನೋಡ್ಬೋದು ಮಿತ್ರೆ. ಇದನ್ನು ಕೂಡ ಓಲ್ಡ್ ಓಲ್ಡನ್ ಸ್ಟೈಲಲ್ಲಿ ಒಂದು ರಸ್ಟಿಕ್ ವುಡ್ ಥರ ಇರುತ್ತಲ್ಲ, ಆ ಥರ ಬರ್ತಾ ಇದೆ. ಇದಕ್ಕೆ ಕಾರಣ ಏನು ಅಂದರೆ ಓಲ್ಡ್ ಹಳೇದಕ್ಕಾಗಿ ಕಾಣಿಸ್ಬೇಕು ಅನ್ನೋದು ಒಂದು ಆಸೆ. ಆ ಆಸೆ ತಂದು ಕೊಡೋದು ನಿಮಗೆ ಶನಿ. ಓಕೆ, ಕೆಲವರಿಗೆ ಓಲ್ಡ್ ಕಾಯಿನ್ ಕನೆಕ್ಷನ್, ಓಲ್ಡ್ ಸ್ಟ್ಯಾಚುಗಳನ್ನು ಕಲೆಕ್ಟ್ ಮಾಡೋದು, ಏನೋ ಒಟ್ಟು ಹಳೇದು ಏನು ಏನಿದೆ ಗುಜ್ರಿ, ಇವನ್ ಗುಜ್ರಿ ಗುಜ್ರಿನೂ ಕೂಡ ಕಲೆಕ್ಟ್ ಮಾಡಿಸೋದು ಶನಿ ಹತ್ತನೇ ಮನೇಲಿ ಕೂತ್ಕೊಂಡು ಮಾಡಿಸ್ಬೋದು. ಆ ವೃತ್ತಿ, ಆ ವ್ಯಕ್ತಿಯ ವೃತ್ತಿನೇ ಗುಜ್ರಿ ಕಲೆಕ್ಟ್ ಮಾಡೋದು, ತಿಪ್ಪೆ ಆಯೋದು, ಇದೆಲ್ಲವೂ ಕೂಡ ಶನಿ ಕೇತುನೇ ಮಾಡಿಸ್ತಾರೆ. ಸೊ ಇದು ಏನಿದೆ ಇಷ್ಟು ಗ್ರಹಗತಿಗಳು ಯಾವಾಗ ನಮ್ಮ ಲೈಫಲ್ಲಿ ಬದಲಾವಣೆ ತರ್ತವೆ ಆವತ್ತೇ ಅದರದ್ದು ಹೊಸ ರೂಪ ನೋಡ್ಲಿಕ್ಕೆ ಸಿಗುತ್ತೆ. ಅದಕ್ಕಿಂತ ಮುಂಚೆನೂ ಆಗಲ್ಲ, ಅದಾದ ನಂತರವೂ ಕೂಡ ಆಗಲ್ಲ. ಇದು ಕಟು ಸತ್ಯ ಮಿತ್ರ.